ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರ ಹುಟ್ಟುಹಬ್ಬವನ್ನು ಇಂದು ಮೈಸೂರಿನಲ್ಲಿ ಬಹಳ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ನಗರದ ವಿಜಯನಗರದಲ್ಲಿರುವ ಸೇವಾಯನ ವೃದ್ಧಾಶ್ರಮದಲ್ಲಿ ವಯೋವೃದ್ಧರಿಗೆ ಮಧ್ಯಾಹ್ನದ ಅನ್ನದಾನ ಹಾಗೂ ಹಣ್ಣು ಹಂಪಲು ವಿತರಣಾ ಕಾರ್ಯಕ್ರಮವನ್ನು ನಡೆಸಲಾಯಿತು. ಹಾಗೂ ದೊಡ್ಡವಂಡಿ ಗ್ರಾಮದ ಮುರುಡಬಸವೇಶ್ವರ ದೇವಸ್ಥಾನದ ಆವರಣದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಕಾರ್ಯಕ್ರಮ ನಡೆಸಲಾಯಿತು. ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಮಾತನಾಡಿದ ಮಾಜಿ ಮೂಡಾ ಅಧ್ಯಕ್ಷರಾದ ಎಚ್ ವಿ ರಾಜು ಮಾತನಾಡಿ, ಧರ್ಮಸ್ಥಳದ ಧರ್ಮಾಧಿಕಾರಿಗಳು ನಾಡಿನಾದ್ಯಂತ ಧರ್ಮದ ಕೆಲಸವನ್ನು ಮಾಡುತ್ತಿದ್ದಾರೆ. ಅವರ ಸಮಾಜಮುಖಿ ಕಾರ್ಯಗಳು ರಾಜ್ಯದ ಜನರನ್ನು ಆರ್ಥಿಕವಾಗಿ, ಸಾಮಾಜಿಕವಾಗಿ ಹಾಗೂ ಶೈಕ್ಷಣಿಕವಾಗಿ ಅಭಿವೃದ್ಧಿಗೊಳಿಸುವ ಕೆಲಸ ಮಾಡಿದೆ. ಜನರು ಇದರ ಪ್ರಯೋಜನ ಪಡೆದುಕೊಂಡು ಆರ್ಥಿಕ ಅಭಿವೃದ್ಧಿ ಹೊಂದಬೇಕೆಂದು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಮಾಜಿ ಮಹಾಪೌರರಾದ ಭೈರಪ್ಪ, ಮಾಜಿ ಮಹಾನಗರ ಪಾಲಿಕೆ ಸದಸ್ಯರಾದ ಕೆ ವಿ ಮಲ್ಲೇಶ್, ಸಾಮಾಜಿಕ ಕಾರ್ಯಕರ್ತರಾದ ವಿಕಾಸ್ ಶಾಸ್ತ್ರಿ, ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷರಾದ ಜವರಿ ನಾಯಕ, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮಹಾಲಕ್ಷ್ಮಿ ಶಿವಲಿಂಗ, ಗ್ರಾಮ ಪಂಚಾಯತ್ ಸದಸ್ಯರಾದ ನಾಗಣ್ಣ, ಯೋಜನಾಧಿಕಾರಿ ಪ್ರವೀಣ್ ಎಜಿ, ಜಿಲ್ಲಾ ಜನಜಾಗೃತಿ ವೇದಿಕೆಯ ಸದಸ್ಯರಾದ ರವಿಕುಮಾರ್, ಮಹಾದೇವಸ್ವಾಮಿ, ಸೇವಾಯನ ಆಶ್ರಮದ ಪ್ರಭಾಮಣಿ, ಮೇಲ್ವಿಚಾರಕರಾದ ಲಕ್ಷ್ಮಿ, ಗೀತಾ, ಶಶಿಕುಮಾರ್, ಶ್ವೇತಾ ಹಾಗೂ ವಲಯದ ಸೇವಾಪ್ರತಿನಿಧಿಗಳು ಹಾಜರಿದ್ದರು.
ಪೂಜ್ಯ ಕಾವಂದರಿಗೆ
ಪೂಜ್ಯ ಕಾವಂದರಿಗೆ
ಹುಟ್ಟುಹಬ್ಬದ ಶುಭಾಶಯಗಳು.
ಹುಟ್ಟುಹಬ್ಬದ ಶುಭಾಶಯಗಳು.
ಈ ಕ್ಷೇತ್ರ ಮುಂಚೂಣಿಗೆ ಬಂದು ಈ ಸೇವಾ ಕಾರ್ಯಕ್ರಮವನ್ನ ತಕೊಂಡ್ಮೇಲೆ ತಾಯಂದ್ರು ನೀವು ಇಷ್ಟು ಸುಲಲಿತವಾಗಿ ಎಲ್ಲರೂ ಒಟ್ಟಕ್ಕೆ ಸೇರಿ ಒಂದು ಒಳ್ಳೆ ಚಿಂತನೆ ಮಾಡುವಂತ ಹೆಜ್ಜೆಗಳಿಗೆ ಬದುಕಕ್ಕೆ ಅವಕಾಶ ಆಗಿರ್ತಕ್ಕಂಥದ್ದು ವೀರೇಂದ್ರ ಹೆಗ್ಗಡೆಯವರ ದೂರದೃಷ್ಟಿಯ ಕಲ್ಪನೆಯ ಅಂಗವಾಗಿ ಇದು ಸಾಧ್ಯ ಆಗಿದೆ. ಮೊದಲು ನಿಮ್ಮೂರು ದೇವಸ್ಥಾನದಲ್ಲೋ ಇಲ್ಲ ಯಾರೋ ಹುಟ್ಟಿದಾಗ ಒಂದು ಕಾರ್ಯಕ್ರಮ ಕರೆದ್ರೆ ಇಲ್ಲ ದೇವಸ್ಥಾನಕ್ಕೆ ಹೋಗೋದು ಬಿಟ್ರೆ ನೀವೆಲ್ಲ ಬೇರೆ ಬೇರೆ ಕಾರಣಕ್ಕೆ ಒಟ್ಟಾಗುವಂತ ಮನಸ್ಥಿತಿ ಬಂದಿದೆ ಅಂತಂದ್ರೆ ಅದು ವೀರೇಂದ್ರ ಹೆಗ್ಗಡೆಯವರ ಈ ಸ್ವಸಹಾಯ ಕಲ್ಪನೆ ಏನಿದೆಯೋ ಅದನ್ನು ವಿಸ್ತಾರಗೊಳಿಸುವಂತ ಸೇವಾ ಪ್ರವೃತ್ತಿ ಏನಿದೆಯೋ ಆ ಮನೋವೃತ್ತಿಯ ಕಾರಣಕ್ಕಾಗಿ ಇವತ್ತು ಇಷ್ಟು ದೊಡ್ಡ ಮಟ್ಟಕ್ಕೆ ನೀವೆಲ್ಲ ಸೇರಿದ್ದೀರಿ. ನಿಮ್ಗೊಂದು ಆತ್ಮಾಭಿಮಾನ ಬಂದಿದೆ. ತುಂಬಾ ಗ್ರಾಮೀಣ ಮಕ್ಕಳ ಪ್ರದೇಶದಲ್ಲಿ ಮಹಿಳೆಯರ ಮೇಲೆ ಮತ್ತೊಬ್ಬರ ಮೇಲೆ ಬಹಳಷ್ಟು ಪುರುಷರ ಆ, ಆ, ದೊಡ್ಡ ಆಕ್ರಮಣ ನಡೀತಾ ಇತ್ತು. ಆದ್ರೆ ಪ್ರಶ್ನೆ ಮಾಡ್ತಿರ್ಲಿಲ್ಲ. ನಮ್ಮ ಮಗಳಿಗೆ ಆದ್ರೂ ಕೂಡ ಅಯ್ಯೋ ಗೌರವದಿಂದ ಬದುಕ್ಲಪ್ಪ ಅಂತ ಕೇಳ್ತಾ ಇರ್ಲಿಲ್ಲ. ಪಕ್ಕದ ಮನೇಲಾದ್ರೆ ನಂಗೆ ಸಂಬಂಧ ಇಲ್ಲ ಅಂತಿರ್ತಿದ್ವಿ. ಅಯ್ಯೋ ಅವ್ನ್ ಲಾಂಕೋರಪ್ಪ, ಅವನ ಹತ್ರಕ್ಕೆ ಹೋಗಿ ಬಾಯಿ ಕೊಡೋಕ್ಕಾಗತ್ತಾ ಅಂತಿದ್ರಿ. ಇವತ್ತು ಆ ಬಾಯಿಗಳೆಲ್ಲ ನಿಂತಿವೆ. ಯಾಕೆ ಕಾರಣ ಅಂದ್ರೆ ನೀವೆಲ್ಲ ಒಟ್ಟಾಗಿದ್ದೀರಿ. ಆ ಒಟ್ಟು ಮಾಡುವ ಹಿಂದೆ ಇರತಕ್ಕಂಥ ಶಕ್ತಿ ಮೈಸೂರದ್ದು ದೊಡ್ಡುಂಡಿ ಶಕ್ತಿ ಅಲ್ಲ, ಇಲ್ಲ ಪಕ್ಕದೂರಿನ ಶಕ್ತಿ ಅಲ್ಲ, ಇಲ್ಲ ಮೈಸೂರು ನಗರ ಶಕ್ತಿನೂ ಅಲ್ಲ, ಮೈಸೂರು ಜಿಲ್ಲೆ ಶಕ್ತಿನೂ ಅಲ್ಲ. ಅದು ಮಂಜುನಾಥನ ಸನ್ನಿಧಿಲಿರ್ತಕ್ಕಂಥ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರ ದೂರದೃಷ್ಟಿ ಕಾರಣಕ್ಕೆ ನಮ್ಮೂರ್ ತುದಿವರೆಗೂ ಈ ತರದೊಂದು ಸಂಘಟನೆ ಮುಟ್ಟಿದೆ ಅಂದ್ರೆ ರಾಜ್ಯದ ಉದ್ದಗಲದಲ್ಲಿ ಈ ರೀತಿ ಆಗಿದೆ ಅನ್ನುವಂಥದ್ದು ನಾವೆಲ್ಲ ಹೆಮ್ಮೆ ಪಡಬೇಕಾದಂತಹ ವಿಚಾರ.
ಇದಕ್ಕೆ ನಿಮ್ಮ ಜೊತೆ ಒಂದಲ್ಲ ಒಂದು ರೂಪದಲ್ಲಿ ಸೇರಿವೆ. ನಾವು ವೀರೇಂದ್ರ ಹೆಗ್ಗಡೆ ಅವರು ಈ ತರ ಕೋಟಿ ಕೋಟಿ ಜನರ ಬದುಕನ್ನ ಆ, ಸದೃಢಗೊಳಿಸಿದ್ದಾರೆ. ಆ, ಅವರು ಈ ನೂರಾರು ವರ್ಷ ಚೆನ್ನಾಗಿದ್ರೆ ಈ ರಾಜ್ಯ ಚೆನ್ನಾಗಿರುತ್ತೆ, ಎಲ್ಲ ಹಿರಿಯರು ಕಿರಿಯರು ಎಲ್ಲರೂ ಚೆನ್ನಾಗಿರ್ತೀವಿ ಅಂತ ಒಂದು ಸನ್ನಿವೇಶದಲ್ಲಿ ನಿಮ್ಮ ಮುಂದೆ ಎದುರುಗೊಳ್ಳುವಂತ ಅವಕಾಶ ಮಾಡಿಕೊಟ್ಟಂತ ಪ್ರವೀಣ್ ಅವರಿಗೆ, ಆ, ಪ್ರಭಾಮಣಿ ಅವರಿಗೆ ಮತ್ತು ಈ ನಿಮ್ಮೆಲ್ಲರಿಗೂ, ನಿಮ್ಮನ್ನೆಲ್ಲ ನೋಡೋ ಭಾಗ್ಯ ನಮಗೆ ಸಿಕ್ಕದ್ದು ಸಂತೋಷ ಜಾಸ್ತಿ ಮಾಡಿದೆ. ಸ- ಸಮಾಜ ಅಂದ್ರೆ ಏನು ಅಂತ ಅರ್ಥ ಮಾಡ್ಕೋಬೇಕು ಅಂದಾಗ ಎಲ್ಲರನ್ನೂ ನೋಡ್ದಾಗ್ಲೇನೆ, ಎಲ್ಲರ ವಿಚಾರಗಳನ್ನು ಗಮನಿಸ್ದಾಗ್ಲೇನೆ ಇದು.
ಆಶೀರ್ವಾದ ರೂಪದಲ್ಲಿ ಕೊಡ್ತಾ ಇದೀರಿ, ಈ ಸಂಸ್ಥೆ ಚೆನ್ನಾಗಿ ಬೆಳವಣಿಗೆ ಹೊಂದ್ಲಿ, ಮತ್ತೆ ನಿಮ್ಮ ಜೊತೆ ನಿರಂತರವಾಗಿ ನಾವು ಇರ್ತೀವಿ ಅಂತ ಒಂದು ಪತ್ರನ ಕಳಿಸ್ಕೊಟ್ರು. ಬಹುಶಃ ಆ ನೈತಿಕ ಬೆಂಬಲ ನಮ್ಗೆ ಇವತ್ತು ಸಂಸ್ಥೆನ ಒಂದು ಸಮಾಧಾನ ಚಿತ್ತವಾಗಿ ಇವ್ರನ್ನೆಲ್ಲ ಇಷ್ಟು ಚೆನ್ನಾಗಿ ನೋಡ್ಕೊಂಡು ಹೋಗ್ಲಿಕ್ಕೆ ಕಾರಣ ಆಗಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಅವತ್ತಿಂದ ಇವತ್ತವರೆಗೂ ಅವ್ರ ಅವತ್ತು ಕೊಟ್ಟ ಮಾತಿನ ತರ ಪ್ರತಿ ವರ್ಷ ಧರ್ಮಸ್ಥಳದಿಂದ ನಮ್ಮ ಸಂಸ್ಥೆಗೆ ಆ ನೆರವು ಬರ್ತಾ ಇದೆ. ಆ ಸೇವಾಯನ ಮಾತ್ರ ಅಲ್ಲ, ಮೈಸೂರಿನ ಬಹುಪಾಲು ಸಂಸ್ಥೆಗಳಿಗೆ ನಾನೇ ಬಹಳ ಸಂಸ್ಥೆಗಳನ್ನ ಧರ್ಮಸ್ಥಳದಿಂದ ಸಹಾಯ ಮಾಡ್ತಾರೆ ಕೇಳಿ ಅಂತ ಹೇಳಿ ಕಳ್ಸಿದೀನಿ. ಯಾರು ಹೋಗಿ ಪತ್ರ ಕೊಟ್ಟಿದ್ದಾರೆ ಅಷ್ಟೂ ಜನಕ್ಕೂ ಧರ್ಮಸ್ಥಳದಿಂದ ಇಲ್ಲ ಅನ್ನೋದಕ್ಕೆ ಆ, ನೆರವು ಬಂದು ಆ, ಸೇರ್ತಾ ಇದೆ. ಬಹುಶಃ ಆ, ಸಂಸ್ಥೆಗಳು ಸಸ್ಟೈನ್ ಆಗ್ಲಿಕ್ಕೆ ಒಂದು ಆರ್ಥಿಕ ಸಹಾಯನೂ ಬೇಕು, ಜೊತೆಗೆ ಈ ತರ ಒಂದು ಆಶೀರ್ವಾದ ಹಿರಿಯರ್ದು ಆ, ನಮ್ಗೆ ಒಂದು ಬೆಂಬಲ ಅದೆಲ್ಲವೂ ಬೇಕು. ಅದೆಲ್ಲ ಶ್ರೀ ಕ್ಷೇತ್ರದಿಂದ ಪರ್ಟಿಕ್ಯುಲರ್ ಆಗಿ ನಮ್ಗೆ ದೊರೆತಿದ್ದು ನಮ್ ಪುಣ್ಯ. ಯಾಕಂದ್ರೆ ಮಾಡೋ ಉತ್ಸಾಹ ಬಹಳಷ್ಟು ಇದೆ, ಅದನ್ನ ಬೆಂಬಲಿಸುವಂತ ಕೈಗಳು ಆ, ನಮ್ಗೆ ಬೇಕಾಗಿತ್ತು. ಆ ನಿಟ್ಟಿನಲ್ಲಿ ಪೂಜ್ಯರು ಆ, ಆ- ಆವತ್ತು ನೀಡಿದಂತಹ ನೆರವು ಆ, ಇವತ್ತರೆಗೂ ಅದು ಆ- ಆ ಒಂದು ಸ್ಫೂರ್ತಿ ಸದಾ ನಮ್ಗೆ ಹಾಗೆ ಹರಿತಾನೆ ಇದೆ. ಅದನ್ನ ನಾವು ಸದಾ ಸ್ಮರಿಸ್ತೀವಿ. ಮತ್ತೆ ಧರ್ಮಸ್ಥಳ ಆ, ಆ, ಗ್ರಾಮಾಭಿವೃದ್ಧಿ ಯೋಜನೆಯ ಎಲ್ಲ ಆ, ಇವನ್ ಪ್ರವೀಣ್ ಸರ್ ಮತ್ತೆ ಮುಂಚೆ ಇದ್ದ ಶಕುಂತಲಾ ಮ್ಯಾಮ್ ಇರ್ಬೋದು, ಅವರ ಎಲ್ಲ ಕಾರ್ಯಕರ್ತರುಗಳು, ಲಕ್ಷ್ಮಿ ಮೇಡಮ್ ಇದ್ದಾರೆ, ಮಂಜುಳಾ ಮೇಡಮ್, ಎಲ್ಲರೂ ನಮಗೆ ಬಹಳಷ್ಟು ವಿಧದಲ್ಲಿ ಆ, ಸಂಸ್ಥೆಗೆ ನೆರವು ನೀಡ್ತಾರೆ. ನಾವು ಏನೇ ಹೇಳಿದ್ರು ಇದು ಮಾಡ್ತಾರೆ. ಇದಕ್ಕೆ ಮುಂಚೆ ಇದ್ದಂತ ಪಿ ಯು ಮೇಡಮ್ ಇಲ್ಲಿ ಬಂದು ಇವ್ರಿಗೆಲ್ಲ ಕತೆ ಹೇಳ್ಕೊಡೋರು. ಅದು ಆ ಧರ್ಮಸ್ಥಳದ ಇತಿಹಾಸದ್ದೆಲ್ಲ ಅವರು ಕೂತ್ಕೊಂಡು ಇವ್ರಿಗೆಲ್ಲ ಹೇಳೋರು, ಎಲ್ಲ ಆ, ಕೇಳಿ ಕಣ್ ತುಂಬ್ಕೋತಾ ಇದ್ರು. ಆ, ಇದೆಲ್ಲವೂ ಒಂದು ಸ್ಥಳದ ಆಮ್, ಆ ಇತಿಹಾಸ ಆಗ್ಲಿ, ಆ ಶಕ್ತಿ ಆಗ್ಲಿ ನಮ್ಮ ಸಂಸ್ಥೆಯೊಳಗೂ ಪ್ರವಹಿಸಿದೆ. ಅದಕ್ಕೆ ನೀವೆಲ್ಲರೂ ತುಂಬಾ ಕಾರಣ. ಜೊತೆಗೆ ಇವತ್ತು ಪೂಜ್ಯರ ಹುಟ್ಟುಹಬ್ಬ ಬಹುಶಃ ಎಲ್ಲರೂ ಆಚರಣೆ ಮಾಡ್ಬೋದಿತ್ತು, ಆದ್ರೆ ನಮ್ಮ ಸ್ಥಳಕ್ಕೆ ಬಂದು ಇಲ್ಲಿ ಇರೋಂತಹ ಹಿರಿಯರ ಜೊತೆ ಆಚರಣೆ ಮಾಡ್ಕೋತಾ ಇರೋದು ನಮ್ಗೆ ಇನ್ನಷ್ಟು ಆ, ಎಂತ.